ನಟ ದರ್ಶನ್ ಕುಟುಂಬದಲ್ಲಿ ಪವಿತ್ರ ಗೌಡ ಬಿರುಗಾಳಿ ಎತ್ತಿದೆ. ಇನ್ನು ಸಾಮಾಜಿಕ ಜಾಲತಾಣದಲ್ಲಿ ದರ್ಶನ್ ಜೊತೆಗಿನ ಫೋಟೋವನ್ನ ಹಾಕಿ ನಮ್ಮ ಸಂಬಂಧಕ್ಕೆ ಹತ್ತು ವರ್ಷ ಅಂತ ಹೇಳಿ ಸಂಭ್ರಮವನ್ನ ಹಂಚಿಕೊಂಡಿದ್ದಂತಹ ಪವಿತ್ರ ಗೌಡ ಮೇಲೆ ವಿಜಯಲಕ್ಷ್ಮಿ ಫುಲ್ ಗರಂ ಆಗಿದ್ದಾರೆ. ಪವಿತ್ರ ಗೌಡ ವಿರುದ್ಧವಾಗಿ ಕಾನೂನು ಹೋರಾಟಕ್ಕೆ ವಿಜಯಲಕ್ಷ್ಮಿ ರೆಡಿಯಾಗಿದ್ದು ಪೊಲೀಸ್ ಠಾಣೆಗೆ ದೂರನ್ನ ಕೊಡಲು ಹೊರಟಿದ್ರು ಅಂತ ಹೇಳಿ ಕೂಡ ಹೇಳಲಾಗ್ತಾ ಇದೆ. ಬಳಿಕವಾಗಿ ಹಿರಿಯರೆಲ್ಲ ಸೇರಿ ವಿಜಯಲಕ್ಷ್ಮಿ ಅವರಿಗೆ ಸಮಾಧಾನವನ್ನ ಮಾಡಿದ್ದಾರೆ. ದರ್ಶನ್ ಕೌಟುಂಬಿಕ ವಿಚಾರ ಬೀದಿಗೆ ಬರುತ್ತೆ, ಇಬ್ಬರ ಜಗಳದಲ್ಲಿ ದರ್ಶನ್ ಹೆಸರು ಕೂಡ ಹಾಳಾಗತ್ತೆ, ಹಾಗಾಗಿ ಇಬ್ರು ಕೂಡ ಕೂತ್ಕೊಂಡು ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳುವಂತೆ ವಿಜಯಲಕ್ಷ್ಮಿ ಕಡೆಯವರು ಸಲಹೆಯನ್ನ ನೀಡಿದಾರಂತೆ. ಬಳಿಕವಾಗಿ ಪವಿತ್ರ ಗೌಡ ವಿರುದ್ಧವಾಗಿ ದೂರನ್ನ ನೀಡಲು ವಿಜಯಲಕ್ಷ್ಮಿ ಹಿಂದೇಟು ಹಾಕಿದ್ದಾರೆ ಎನ್ನಲಾಗ್ತಾ ಇದೆ. ಇದರ ಮಧ್ಯೆ ಉರಿಯುವಂತಹ ಬೆಂಕಿಗೆ ಪವಿತ್ರ ಗೌಡ ತುಪ್ಪವನ್ನ ಸುರಿತಾ ಇರುವಂತದ್ದು. ವಿಜಯಲಕ್ಷ್ಮಿ ಕಂಪ್ಲೇಂಟ್ ಅನ್ನ ಕೊಟ್ರೆ ನಾನು ಕೂಡ ದೂರನ್ನ ಕೊಡ್ತೀನಿ ಅಂತ ಹೇಳಿ ಹೇಳ್ತಾ ಇದ್ದಾರಂತೆ. ಹಾಗಾಗಿ ಏನೂ ಮಾಡಲಾಗದಂತಹ ಸ್ಥಿತಿಯಲ್ಲಿ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಇದ್ದಾರೆ ಅಂತ ಹೇಳಿ ಕೂಡ ಹೇಳಲಾಗ್ತಾ ಇದೆ. ನನ್ನ ಸಂಬಂಧಕ್ಕೆ ಹತ್ತು ವರ್ಷ ಅಂತ ಹೇಳಿ ಪವಿತ್ರ ಗೌಡ ಅವರು ಒಂದು ಪೋಸ್ಟ್ ಅನ್ನ ಹಾಕಿರ್ತಾರೆ. ಈ ಸಂಬಂಧವಾಗಿ ವಿಜಯಲಕ್ಷ್ಮಿ ಅವರು ಕೂಡ ರಿಯಾಕ್ಟ್ ಮಾಡಿರ್ತಾರೆ. ಸೊ ಎಚ್ಚರಿಕೆಯನ್ನ ಕೂಡ ನೀಡಿರ್ತಾರೆ ಇನ್ಸ್ಟಾಗ್ರಾಮ್ನಲ್ಲಿ. ಅದಾದಂತಹ ಬೆನ್ನಲ್ಲೇ ಸಾಮಾಜಿಕ ಜಾಲತಾಣದಲ್ಲಿ ಇನ್ನು ದರ್ಶನ್ ಜೊತೆಗಿನ ಫೋಟೋವನ್ನ ಹಾಕಿ ಏನು ನಮ್ಮ ಸಂಬಂಧಕ್ಕೆ ಹತ್ತು ವರ್ಷ ಅಂತ ಹೇಳಿ ಆ ಸಂಭ್ರಮವನ್ನ ಹಂಚಿಕೊಂಡಿದ್ರು. ಫುಲ್ ಗರಂ ಕೂಡ ಆಗಿದ್ರು ವಿಜಯಲಕ್ಷ್ಮಿ ಅವರು. ಈ ಸಂಬಂಧವಾಗಿ ಇನ್ನು ಪವಿತ್ರ ಗೌಡ ವಿರುದ್ಧವಾಗಿ ಕಾನೂನು ಹೋರಾಟಕ್ಕೂ ಕೂಡ ಅವರು ಸಜ್ಜಾಗಿದ್ರು. ವಿಜಯಲಕ್ಷ್ಮಿ ಅವರು ಪೊಲೀಸ್ ಠಾಣೆಗೆ ದೂರನ್ನ ಕೊಡ್ತೇನೆ ಅಂತ ಹೇಳಿ ಕೂಡ ಹೊರಟು ನಿಂತಿದ್ರು. ಅನಂತರವಾಗಿ ಕುಟುಂಬಸ್ಥರೆಲ್ಲರೂ ಕೂಡ ಸೇರಿ, ಅವರ ಹಿರಿಯರೆಲ್ಲರೂ ಕೂಡ ಸೇರಿ ಬೇಡ ಅಂತ ಹೇಳಿ, ಏಕೆಂದ್ರೆ ದರ್ಶನ್ ಅವರ ಹೆಸರು ಹಾಳಾಗತ್ತೆ ಬೇಡ ಅನ್ನುವಂತಹ ವಿಚಾರವನ್ನ ಹೇಳ್ತಾರೆ. ಅನಂತರವಾಗಿ ಅವರು ಹಿಂದೇಟು ಹಾಕ್ತಾರೆ ಕಂಪ್ಲೇಂಟ್ ಅನ್ನ ಮಾಡುವಂತಹ ವಿಚಾರವಾಗಿ. ಬಳಿಕವಾಗಿ ಪವಿತ್ರ ಗೌಡ ವಿರುದ್ಧ ದೂರನ್ನ ನೀಡಲು ಕೂಡ ವಿಜಯಲಕ್ಷ್ಮಿ ಅವರು ಹಿಂದೇಟನ್ನ ಹಾಕ್ತಾರೆ. ಇದರ ಮಧ್ಯೆ ತುಪ್ಪ ಸುರಿಯುವಂತಹ ರೀತಿಯಾಗಿ ಪವಿತ್ರ ಗೌಡ ಕೂಡ ಕಂಪ್ಲೇಂಟ್ ನಾನು ಕೊಡ್ತೀನಿ ಅಂತ ಹೇಳಿ ಕೂಡ ಹೇಳ್ತಾ ಇರುವಂಥದ್ದು. ಇದೀಗದ ಯಾವ ರೀತಿಯಾಗಿದೆ ವಿಜಯಲಕ್ಷ್ಮಿ ಅವರ ಪರಿಸ್ಥಿತಿ ಅಂದ್ರೆ ಏನೂ ಮಾಡಲಾಗದಂತಹ ಪರಿಸ್ಥಿತಿ. ಯಾಕಂತಂದ್ರೆ ಗಂಡನ ಹೆಸರು ಕೂಡ ಇಲ್ಲಿ ತಳಕಾಕುತ್ತಲ್ಲ, ಸೊ ಡ್ಯಾಮೇಜ್ ಆಗತ್ತೆ, ಅವರ ಇಮೇಜ್ ಡ್ಯಾಮೇಜ್ ಆಗತ್ತೆ ಅನ್ನುವಂತಹ ಕಾರಣದಿಂದಾಗಿ ಸುಮ್ಮನೆ ಇದ್ದಾರೆ ವಿಜಯಲಕ್ಷ್ಮಿ ಅವರು.